ನೋಡ್ಬೋದು, ಎಲ್ಲ ಹೊರಗಡೆ ಬಂದಿದೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ನಾವು ಲಾಸ್ಟಲ್ಲಿ ಲಾಸ್ಟ್ ಟೈಮ್ ಮರಿಯಾಗಿದ್ವಲ್ಲ, ಈ ಸರ್ತಿ ಯಾವ ಥರ ಕಲರ್ ಬಂದಿದೆ ಅಂತ ನೋಡೋಣ. ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ ಹೊಸದಾಗಿ ಯಾರು ನೋಡ್ತಿದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಇವಾಗ ತಾನೇ ಹೊರಗೆ ಬಿಟ್ಟಿದ್ದೀನಿ, ನೋಡ್ಬೋದು ಎಲ್ಲ ಹೊರಗಡೆ ಬಂದಿದೆ. ಬನ್ನಿ ಫ್ರೆಂಡ್ಸ್, ಯಾವ್ಯಾವ ಮರಿ ಎಷ್ಟೆಷ್ಟು ದೊಡ್ಡದಾಗಿದೆ, ಯಾವ ಕಲರ್ ಇದೆ ಅಂತ ನೋಡೋಣ. ಯಾವ ಥರ ಮರಿ ಬಂದಿದೆ ತೋರಿಸ್ತೀನಿ, ನೋಡ್ಬೋದು. ಫುಲ್ ವೈಟು ವೈಟು ಸ್ವಲ್ಪ ಒಂದು ಕಡೆ ಬ್ರೌನ್ ಕಲರು ಮಿಕ್ಸ್ ಇದೆ. ಹೆವಿ ಬೂಟ್ ಇದೆ ಇದಕ್ಕೂ ನೋಡ್ಬೋದು, ಫುಲ್ ಬೂಟ್ ಇದೆ, ಎರಡು ಸೇಮ್ ಇದೆ. ಬಹುಶಃ ಇದು ಬ್ಲ್ಯಾಕ್ ಆಗ್ಬೋದು ಅನ್ಸುತ್ತೆ ನೋಡೋಕ್ಕೆ, ಬ್ಲ್ಯಾಕು ಮಿಕ್ಸ್ ಬರ್ಬೋದು. ಇದೇನು ಬೂಟ್ ಇದೆ. ಆಮೇಲೆ ಬಂದು ಅಂದರೆ ಜುಟ್ಟು, ಇದು ಪ್ರತಿ ಸತಿ ಒಂದು ಬ್ಲ್ಯಾಕ್ ವೈಟು ಮತ್ತು ಒಂದು ರೆಡ್ ಕಲರ್ ಬರುತ್ತೆ ಮರಿ ಇದು, ನೋಡ್ಬೋದು ನೀವು. ಆಮೇಲೆ ಈ ಕಡೆ ಒಂದು ಲಾಸ್ಟ್ ಟೈಮ್ ಇದು ಮೊಟ್ಟೆ ಇಟ್ಟಿತ್ತು ಅಂತ ಹೇಳಿದ್ನಲ್ಲ, ಇನ್ನೊಂದು ವಾರದಲ್ಲಿ ಬರುತ್ತೆ ಇದ್ರ ಮರಿನೂ. ಇನ್ನೂ ಯಾವುದು ಮರಿ ಬಂದಿಲ್ಲ ಇದ್ರದ್ದು. ಫಸ್ಟ್ ಟೈಮ್ ಇದು ಬ್ರೀಡ್ ಮಾಡ್ತಾ ಇರೋದು ಮಾತ್ರ. ಆಮೇಲೆ ಇದು ಒಂದು ಜುಟ್ಟು ಬೂಟು ನೋಡ್ಬೋದು ನೀವು, ಎರಡು ಮರಿ ಕಾಣ್ತಾ ಇದೆಯಲ್ಲ, ಒಂದು ಫುಲ್ ವೈಟಲ್ಲಿದೆ, ಒಂದು ಬ್ಲ್ಯಾಕು ವೈಟ್ ಮಿಕ್ಸ್ ಇದೆ. ಆಮೇಲೆ ಈ ಕಡೆ ಬಂದರೆ ಲಾಸ್ಟ್ ಟೈಮಲ್ಲಿ ಎರಡು ಮರಿ ತೊಗೊಂಬಂದಿದೆ ಅಂತ ಹೇಳಿದ್ನಲ್ಲ, ಅದ್ರ ಅಪ್ಪ ಅಮ್ಮ ಇದು. ಮರಿ ಒಂದು ಇಲ್ಲಿದೆ, ಇನ್ನು ಎರಡು ಅಲ್ಲಿ ಒಳಗಡೆ ಇದೆ, ಅದು ತೋರಿಸ್ತೀನಿ ರೀ. ಕಾಣ್ತಾ ಇದೆಯಾ? ವೈಟು ಮತ್ತು ಬ್ಲ್ಯಾಕು ನೋಡ್ಬೋದು ನೀವು. ಇದು ಈ ನಮ್ಮ ಲಾಫ್ಟಲ್ಲಿ ಮರಿಗಳದ ಅಪ್ಡೇಟು. ಇನ್ನೂ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ಯಾರು ನಮ್ಮ ಚಾನಲ್ ನೋಡ್ತಿದ್ರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you for watching.